Sanjevani.
ಪರೀಕ್ಷಾ ಅನ್ಯಾಯ ಸರಿಪಡಿಸಲು ಆಗ್ರಹ. ಕೆಪಿಎಸ್ಸಿ ಪರೀಕ್ಷೆ ಅಕ್ರಮ ಸರಿಪಡಿಸುವಂತೆ ಆಗ್ರಹಿಸಿ ರಕ್ತದಲ್ಲಿ ಪತ್ರ ಬರೆದು ಮುಖ್ಯಮಂತ್ರಿಗಳಿಗೆ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣ ಗೌಡ ಮನಚಿ ಮಾಡಿದ್ದಾರೆ.
ಮಕ್ಕಳ ಭವಿಷ್ಯವನ್ನು ಇವತ್ತೇನು KPSC ಏನು ಹಾಳು ಮಾಡ್ತಾ ಇದೆ, ಆ KPSCಯ ಮಹಾಭ್ರಷ್ಟಾಚಾರದಿಂದ ಅವರು ನಡೆಸಿದ ಪರೀಕ್ಷೆಗಳಿಂದ ಇವತ್ತೇನು ಕನ್ನಡಿಗರನ್ನ ದೂರ ಇಟ್ಟು ಕೋಟಿ ಕೋಟಿ ರೂಪಾಯಿಗಳ ಭಾರೀ ದೊಡ್ಡ ಭ್ರಷ್ಟಾಚಾರಕ್ಕೆ KPSC ಏನು ಮುಂದಾಗಿದೆ. ಸುಳ್ಳು ಪ್ರಶ್ನೆಗಳು, ಅರ್ಥವಿಲ್ಲದ ಪ್ರಶ್ನೆಗಳು, ಅರ್ಥವಾಗದ ಪದಗಳ ಪ್ರಶ್ನಾಪತ್ರಿಕೆಯನ್ನು ಕೊಟ್ಟು ಕನ್ನಡಿಗರನ್ನು ಈ ಪರೀಕ್ಷೆಯಿಂದ ದೂರ ಇಟ್ಟು ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡಲಿಕ್ಕೋಸ್ಕರ KPSC ಇವತ್ತೇನು ಪರೀಕ್ಷೆ ನಡೆಸಿದೆ. ಆ 70,000 ಮಕ್ಕಳು ಇವತ್ತು ಪರೀಕ್ಷೆಯಿಂದಾಗಿ ನಷ್ಟ ಅನುಭವಿಸಿ ದೂರ ನಿಂತಿದ್ದಾರಲ್ಲ, ನೋವು ತಿಂತಾ ಇದ್ದಾರಲ್ಲ, ಅವರಿಗೆ ಮನವರಿಕೆ ಆಗಬೇಕು ಸರ್ಕಾರಕ್ಕೆ ಅನ್ನೋ ಕಾರಣಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತು ಸಾವಿರಾರು ನಮ್ಮ ನಮ್ಮ ರಕ್ತದಲ್ಲಿ ಪತ್ರವನ್ನು ಬರಿತಾ ಇದ್ದೀವಿ. ಹಾಗಾಗಿ ನಾನೂ ಸಹ ನನ್ನ ರಕ್ತದಲ್ಲಿ ಈ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರಿತಾ ಇದ್ದೀನಿ.